ಇಲ್ಲಿ ಒಂದು ಮೌಂಟ್ ಎವರೆಸ್ಟ್ ಅನ್ನೋದು ಹಾಳಾಗ್ತಾ ಇದೆ. ಇದರಲ್ಲಿ ನೋಡ್ಬೋದು ನಿಮಗೆ huge crowd on Mount Everest, guide narrates harrowing experience. ಅಂದ್ರೆ ಇಲ್ಲೇನಾಗ್ತಾ ಇದೆ, ಮೌಂಟ್ ಎವರೆಸ್ಟ್ ಬೆಟ್ಟ ಹತ್ತೋದಕ್ಕೆ ಜನ ಜಾಸ್ತಿ ಆಗ್ತಾ ಇದ್ದಾರೆ ದಿನದಿಂದ ದಿನ. ಕಾರಣ ಮೌಂಟ್ ಎವರೆಸ್ಟ್ ಫೇಮಸ್ಸು, ಅಲ್ಲಿ ಆ ಥರ ಇದೆ ಈ ಥರ ಇದೆ ಅಂತ ಎಷ್ಟೋ ಜನ ಹೇಳ್ಬಿಟ್ಟಿದ್ರಲ್ಲ, ಆ ಬೇಸ್ ಮೇಲೆ ಜನ ಮೌಂಟ್ ಎವರೆಸ್ಟ್ ಹತ್ತೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಈಗ ಮೌಂಟ್ ಎವರೆಸ್ಟ್ ಹತ್ತೋವಾಗ ಜನ ನೋಡಿ ಎಷ್ಟು ಜನ ನಿಂತಿದ್ದಾರೆ ಅಂದ್ರೆ ಇಲ್ಲಿ ಓಡಾಡೋದಕ್ಕೂ ಜಾಗ ಇಲ್ಲ, ಅಷ್ಟೊಂದು ಜನ ಆ ಬೆಟ್ಟದ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಮಿಸ್ ಆದ್ರೆ ಪ್ರಪಾತಕ್ಕೆ ಹೋಗಿ ಬೀಳೋ ಚಾನ್ಸಸ್ ಇರುತ್ತೆ. ನೀವು ನೋಡ್ಬೋದು ಕ್ರೌಡ್ ಯಾವ ತರ ಇದೆ ಅಂತ. ಈ ಕ್ರೌಡ್ ಅಲ್ಲಿ ಜನ ಆ ಜಾಗನೂ ಹಾಳು ಮಾಡ್ತಾ ಇದ್ದಾರೆ. ಇಷ್ಟು ದಿನ ಮೌಂಟ್ ಎವರೆಸ್ಟ್ ಸನ್ಯಾಸಿಗಳ ಜಾಗ ಆಗಿತ್ತು, ಅದನ್ನೇ ಹೇಳಿದ್ದಿದ್ದು ಕಾಲಜ್ಞಾನಗಳಲ್ಲಿ. ಇನ್ನ ಬೇರೆ ಬೇರೆದ್ರಲ್ಲಿ ಹೇಳಿರೋ ವಿಷಯಗಳನ್ನ ಡಿಸ್ಕಸ್ ಮಾಡ್ತಾ ಇರ್ತಾ ಇದ್ನಲ್ಲ, ಅದರಲ್ಲೂ ಇದನ್ನೇ ಹೇಳಿದ್ರು. ಪುಣ್ಯಕ್ಷೇತ್ರಗಳು, ತೀರ್ಥಕ್ಷೇತ್ರಗಳು, ಇನ್ನ ತುಂಬಾ ಜನಗಳು ಕಡಿಮೆ ಇರುವಂತ ಜಾಗಗಳು, ಯೋಗಿಗಳು ಮುನಿಗಳು ಬದುಕ್ತಾ ಇದ್ದಂತ ಜಾಗಗಳೆಲ್ಲ ಹಾಳಾಗ್ತಾ ಹೋಗುತ್ತೆ ಅಂತ. ಇಲ್ಲೂ ಅದೇ ಆಗ್ತಾ ಇರೋದು. ಜನ ಎಷ್ಟು ಜನ ಮುತ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಇಷ್ಟು ಜನ ಹೋದವರು ಬಳಸೋದಕ್ಕೆ ಅಂತ ಕೆಲವಷ್ಟು ವಸ್ತುಗಳನ್ನ ತಗೊಂಡೋಗಿರ್ತಾರೆ, ಅದರಿಂದ ಅಲ್ಲಿರುವಂಥ ನೇಚರ್ನು ಕೂಡ ಹಾಳು ಮಾಡ್ಬಿಡ್ತಾರೆ. ಅವರ ಟ್ರಕ್ಕಿಂಗ್ ಹುಚ್ಚಿಗೋಸ್ಕರ ಈ ಜಾಗನೂ ಹಾಳಾಗೇ ಆಗುತ್ತೆ ಒಂದಲ್ಲ ಒಂದಿನ. ಎಷ್ಟು ಜನ ನಿಂತಿದ್ದಾರೆ, ಅದು ಆ ಬೆಟ್ಟ ತುದಿನಲ್ಲಿ ನೋಡಿ, ಹತ್ತೋದಕ್ಕೆ ಇಳಿಯೋದಕ್ಕೆ ಕಷ್ಟ ಇದೆ. ಒಬ್ರನ್ನೊಬ್ರು ದಾರ ಹಿಡ್ಕೊಂಡು ಒದ್ದಾಡ್ತಾ ಇದ್ದಾರೆ. ಜನಕ್ಕೆ ಟ್ರೆಕ್ಕಿಂಗ್ ಮಾಡಿದ್ವಿ ಅಂತ ಒಂದು ಸೆಲ್ಫಿ ಫೋಟೋ ಹಾಕೊಳ್ಳೋ ಹುಚ್ಚಿಗೋಸ್ಕರ ಇಂಥ ಜಾಗಗಳು, ಹಿಮಾಲಯದ ಇಂಥ ಜಾಗಗಳನ್ನ ಹಾಳು ಮಾಡ್ತಾ ಇದಾರಲ್ಲ, ಏನ್ ಹೇಳ್ಬೇಕು ಜನಕ್ಕೆ. ಈವನ್ ಆ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗೋ ಅಂತ ಗೈಡ್ಗಳೇ ಎದುರ್ಕೊಳ್ತಾ ಇದ್ದಾರೆ. ಈ ತರ ಹೋದ್ರೆ ಮುಂದೆ ಒಂದು ದಿನ ಈ ಎವರೆಸ್ಟ್ ಅನ್ನೋ ಪರಿಸ್ಥಿತಿ ಯಾವ ತರ ಆಗುತ್ತೆ. ಅಲ್ಲಿ ಈ ತರ ಎಲ್ಲ ಜನ ಕ್ರೌಡ್ ಇರಬಾರ್ದು ಅಂತಾನೆ ನೇಚರ್ ಅನ್ನೋದು ಕ್ರಿಯೇಟ್ ಮಾಡಿತ್ತು. ಸೈಲೆಂಟ್ ವಾತಾವರಣ ಇದ್ರೆ ಯೋಗಿಗಳು ಮುನಿಗಳು ಅಲ್ಲಿ ಕುತ್ಕೊಂಡು ಸಾವಿರಾರು ವರ್ಷ ತಪಸ್ ಮಾಡಿದಂಥ ಜಾಗಗಳದು. ಈಗಲೂ ಕೂಡ ಅಲ್ಲಿ ತಪಸ್ ಮಾಡೋದಕ್ಕೆ ಅಂತಾನೆ ಹೋಗ್ತಾರೆ. ಮೊನ್ನೆ ಕೂಡ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ದೆ, ಯಾರೋ ಒಬ್ರು ಆ ಚಳಿನಲ್ಲಿ, ಕೊರೆಯೋ ಚಳಿನಲ್ಲಿ ಇವ್ರು ಎಷ್ಟು ಬಟ್ಟೆ ಹಾಕೊಂಡಿದ್ದಾರೆ, ಅವ್ರು ಒಂದೇ ಒಂದು ತುಂಡು ಬಟ್ಟೆ ಹಾಕೊಂಡು ಆ ಕೊರೆಯೋ ಚಳಿನಲ್ಲಿ ಧ್ಯಾನ ಮಾಡ್ಕೊಂಡು ಕೂತಿದ್ದಾರೆ. ಆ ಥರ ಈ ಮನುಷ್ಯ ಕೂತ್ಕೊಳ್ಳೋಕ್ಕಾಗತ್ತಾ? ಆಗಲ್ಲ. ಆದರೂ ಕೂಡ ಅಂಥ ಜಾಗಕ್ಕೆ ಹೋಗಿ ಹಾಳು ಮಾಡೋದು ಸರಿನಾ? ಆಪ್ಷನ್ ಇಲ್ಲ ಬಿಡಿ, ಯಾರು ಹೇಳಿದ ಮಾತಂತೂ ಯಾರು ಕೇಳಲ್ಲ. ಬಟ್ ಇಲ್ಲಿ ಆಗ್ತಾ ಇರೋದು ಏನು, ಇದನ್ನೇ ಗೈಡ್ಗಳು ಹೇಳ್ತಾ ಇರೋದು, ಎದುರ್ಕೊಳ್ತಾ ಇರೋದು. ಇದೇ ರೀತಿ ಹೋದ್ರೆ ಇಷ್ಟು ಫೇಮಸ್ ಆಗಿರುವಂಥ ಜಾಗಗಳೆಲ್ಲ ಹಾಳಾಗ್ತಾ ಹೋಗ್ತವೆ. ಅಷ್ಟೊಂದು ಕ್ರೌಡ್ ಅನ್ನೋದು ಇಲ್ಲಿ ರೈಸ್ ಆಗ್ತಾ ಇದೆ. ನೋಡಿದ್ರಲ್ಲ ಎಷ್ಟು ಕ್ರೌಡ್ ಅನ್ನೋದಿದೆ, ಅದು ಇಷ್ಟು ಎತ್ತರದಲ್ಲಿ ಇಷ್ಟು ಕ್ರೌಡ್ ಅನ್ನೋದಿದ್ರೆ ಇನ್ನ ಮುಂದಿನ ದಿನಗಳಲ್ಲಿ ಈ ಜಾಗ ಏನಾಗುತ್ತೆ? ಓವರ್ ಆಲ್ ಆಗಿ ಏನು ಬರೆದಿದ್ದಾರೆ ಆ ಮಾತುಗಳು ನಿಜ ಆಗುವಂಥ ಸಂದರ್ಭ ಇವೆಲ್ಲ ಸಾಕ್ಷಿ. ಅದನ್ನೇ ನಾವು ಅರ್ಥ ಮಾಡ್ಕೋಬೇಕಾಗಿರೋದು. ಅವ್ರು ಬರ್ದಿರೋ ಸುಳ್ಳಲ್ಲ, ಬರ್ದಿರೋ ಮಾತುಗಳು ನಿಜ ಆಗ್ತಾ ಇದೆ. ಅದು ಬೇರೆ ಬೇರೆ ರೀತಿನಲ್ಲಿ ನಿಜ ಆಗ್ತಾ ಇದೆ. ಅದನ್ನ ಅರ್ಥ ಮಾಡ್ಕೊಳ್ಳೋ ಕೆಲಸ ನಾವು ಮಾಡ್ಬೇಕಾಗತ್ತೆ. ಇದು ನೋಡಿದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ ಜನ ಯಾವ ರೀತಿ ಪ್ರಕೃತಿನ ಹಾಳು ಮಾಡೋ ಕೆಲಸದಲ್ಲಿದ್ದಾರೆ. ಪ್ರಕೃತಿನಲ್ಲಿ ತುಂಬಾ ಕ್ಲೀನ್ ಆಗಿದ್ದಂಥ ಜಾಗ ಎಲ್ಲರಿಗೂ ಗೊತ್ತಿರೋದು ಈ ಮೌಂಟ್ ಎವರೆಸ್ಟ್ ಅನ್ನೋದು. ಈಗ ಆ ಜಾಗನು ಇಷ್ಟೊಂದು ಜನಸಂಖ್ಯೆಯಿಂದ ಹಾಳಾಗೋದಂತೂ ಪಕ್ಕಾ ಬಿಡಿ. ಇನ್ನು ನಮ್ಮ ಕೈಲಿ ಏನೂ ಇಲ್ಲ, ಬಂದಿದ್ದನ್ನೆಲ್ಲ ಅನುಭವಿಸ್ಲೇಬೇಕು. ಎಲ್ಲರೂ ಅದಕ್ಕೆ ರೆಡಿ ಆಗಿರಿ. ಓಕೆ, ಈ ಥರ ಎಷ್ಟೋ ವಿಷಯಗಳಿದೆ ಡಿಸ್ಕಸ್ ಮಾಡೋದಕ್ಕೆ. ಜನ ಏನೇನು ಮಾಡ್ತಾ ಇದ್ದಾರೆ, ಇದರಿಂದ ಫ್ಯೂಚರಲ್ಲಿ ಪ್ರಕೃತಿ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದಕ್ಕೆ ನಾವು ಎಷ್ಟೋ ತಿಳ್ಕೊಬೇಕಾಗಿದೆ. ಅಂಥ ವಿಷಯಗಳನ್ನ ನಿಮಗೂ ತಿಳಿಸ್ತಾ ಇರ್ತೀನಿ, ನಿಮಗೂ ಗೊತ್ತಾಗ್ತಾ ಇರುತ್ತೆ ಏನಾಗ್ತಾ ಇದೆ ಏನಾಗ್ತಾ ಇಲ್ಲ ಅಂತ. ಅವುಗಳನ್ನ ತಿಳ್ಕೊಂಡು ಕರೆಕ್ಟ್ ಮಾಡೋಕ್ಕಾದ್ರೆ ಕರೆಕ್ಟ್ ಮಾಡೋಣ, ಆಗ್ಲಿಲ್ಲ ಅಂದ್ರೆ ಏನು ಮಾಡೋದಕ್ಕಾಗೋದಿಲ್ಲ. ಅವ್ರವ್ರಿಗೆ ಏನಾಗಬೇಕು ಅಂತ ಇರುತ್ತೋ ಅದಾಗೆ ಆಗುತ್ತೆ, ಅದನ್ನ ನಮ್ಮ ಕೈಲಿ ತಡೆಯೋದಕ್ಕಾಗೋದಿಲ್ಲ. ಆದ್ರೆ ಬದಲಾಯಿಸೋ ಪ್ರಯತ್ನ ಮಾಡೋಣ, ಇಲ್ವಾ ಎಲ್ಲರ ಜೊತೆ ಒಟ್ಟಿಗೆ ಹೋಗೋಣ ಅಂತ ಹೇಳ್ತಾ thank you, ಮತ್ತೆ ಸಿಗೋಣ, ಗುಡ್ ಬೈ.